ಹೆಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to D Fire Gaming. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಗಾಯ್ಸ್, ಬೆಳಿಗ್ಗೆನೆ rcb ತಂಡದಲ್ಲಿ ದೊಡ್ಡ ಬದಲಾವಣೆನ ಮಾಡಿದ್ದಾರೆ ಗುರು. ಇಂದಿನ rcb versus Punjab ಮ್ಯಾಚ್ಗೆ rcb ತಂಡದ Playing 11 ಹೇಗಿರಲಿದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಯಾರೆಲ್ಲ ನೋಡ್ತಿದ್ದೀರಾ, ಇವಾಗಲೇ ಹೋಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. rcb ಅಭಿಮಾನಿಗಳು ಇವಾಗಲೇ ವಿಡಿಯೋಗೊಂದು ಲೈಕ್ನ ಮಾಡಿ. ಎಷ್ಟೋ ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ಬನ್ನಿ ಗೈಸ್, ಇವತ್ತಿನ RCB versus Punjab match ನಡೀತಿರೋದು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ. ನಾನು ನಿಮಗೆ ನಿನ್ನೆನೇ ಹೇಳಿದ್ದೀನಿ, ಎನ್ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಈ ಒಂದು RCB versus Punjab match ನಡೀತಿದೆ. ಈ ಒಂದು ಮ್ಯಾಚ್ನ ಗೆಲ್ಲೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ rcb ತಂಡಕ್ಕೆ. 7:30ಕ್ಕೆ ನಮ್ಮ rcb match start ಆಗುತ್ತೆ, 7 ಗಂಟೆಗೆ ಟಾಸ್ ಆಗುತ್ತೆ. ಈ ಒಂದು ಮ್ಯಾಚ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ನಮ್ಮ rcb ತಂಡದ Playing 11 ಹೇಗೆ ಇರಬೇಕು? ಲಾಸ್ಟ್ ಮ್ಯಾಚ್ csk ವಿರುದ್ಧ rcb ತಂಡ ಸೋತು ಪಂಜಾಬ್ ಜೊತೆ ಆಡ್ತಾ ಇದ್ದಾರೆ ಈ ಒಂದು ಮ್ಯಾಚ್ನ ಇವತ್ತು. ಪಂಜಾಬ್ ಲಾಸ್ಟ್ ಮ್ಯಾಚು ಗೆದ್ದು ಆಡ್ತಾ ಇದ್ದಾರೆ. ಇವತ್ತು ನಮ್ಮ rcb ತಂಡ ಈ ಒಂದು ಮ್ಯಾಚ್ನ ಗೆಲ್ಲಬೇಕಾದ್ರೆ ಈ ಒಂದು Playing 11ನ ಇಟ್ಕೊಂಡು ಆಡಬೇಕು ಗುರು. rcb ತಂಡ ಟಾಸ್ನ ಗೆದ್ದು ಚೇಸಿಂಗ್ ಮಾಡಿದರೆ ಒಳ್ಳೇದು ಅಂತಾನೆ ಹೇಳ್ತೀನಿ. ನಮ್ಮ rcb ತಂಡ ಚೇಸಿಂಗ್ ಮಾಡಿದರೆ ನಮ್ಮ ತಂಡದ Playing 11 ಬದಲಾವಣೆ ಆಗಲೇಬೇಕು. ಫಸ್ಟ್ ಬದಲಾವಣೆ ಯಾವುದು ಅಂತ ಹೇಳೋದಾದ್ರೆ, ನಮ್ಮ rcb ತಂಡದ ಬಾಲಿಂಗಲ್ಲಿ ಬದಲಾವಣೆ ಮಾಡಬೇಕಾಗತ್ತೆ. ಅಲ್ಜಾರಿ ಅವರ ಜಾಗದಲ್ಲಿ ಟೊಪ್ಲಿ ಅವರನ್ನ ತಂದ್ರೆ ಇನ್ನೂ ಸ್ಟ್ರಾಂಗ್ ಆಗುತ್ತೆ ಅಂತಾನೆ ಹೇಳ್ಬೋದು. ಮತ್ತೊಂದು ಬದಲಾವಣೆ ಗ್ರೀನ್, ಕ್ಯಾಮರಾನ್ ಗ್ರೀನ್ ಅವರು ನಂಬರ್ 3 ಅಲ್ಲಿ ಆಡಬೇಕಾಗತ್ತೆ. ರಜತ್ ಪಟಿದಾರ್ ಅವರು ನಂಬರ್ 4 ಅಲ್ಲಿ ಆಡಬೇಕು. ಓಪನಿಂಗ್ ಸೇಮ್ ಸೇಮ್, ಏನೂ ಇಲ್ಲ ಗುರು, ಏನು ಚೇಂಜಸ್ ಇಲ್ಲ. ಓಪನಿಂಗ್ ಅವರವರೇ ಆಡ್ತಾರೆ. ಇಲ್ಲಿ ಬರೀ ಅಲ್ಜಾರಿ ಜೋಸೆಫ್ ಅವರನ್ನ ತೆಗೆದು ಹೊಸ ಆಟಗಾರರನ್ನ ಹಾಕಬೇಕಾಗತ್ತೆ. ಆಗ ನಮ್ಮ rcb ತಂಡ ಗೆಲ್ಲುತ್ತೆ. ನಿಮ್ಮ ಪ್ರಕಾರ rcb ತಂಡದ Playing 11 ಹೇಗಿದೆ ಅಂತ ಇವಾಗಲೇ ಹೋಗಿ ಕಮೆಂಟ್ ಮಾಡಿ. ಪಂಜಾಬ್ ಕಿಂಗ್ಸ್ ವಿರುದ್ಧ ನಮ್ಮ rcb ತಂಡ ಈ ಒಂದು ಪಂದ್ಯನ ಗೆಲ್ಲಬೇಕಾದ್ರೆ ಒಂದು ಗೇಮ್ ಪ್ಲಾನ್ನ ಇಟ್ಕೊಂಡು ಬರಬೇಕಾಗತ್ತೆ. ಆಗ ನಮ್ಮ rcb ತಂಡ ಈ ಒಂದು ಪಂದ್ಯನ ಗೆಲ್ಬೋದು. ಇದು ಬೆಳಿಗ್ಗೆ ಬೆಳಿಗ್ಗೆ ಬದಲಾವಣೆ ಆಗಿರೋದು. ಅಲ್ಜಾರಿ ಅವರ ಜಾಗದಲ್ಲಿ ಹೊಸ ಆಟಗಾರ ಕಣಕ್ಕಿಳಿಯೋದಂತೂ ಗ್ಯಾರಂಟಿ ಗೈಸ್. ಗಾಯ್ಸ್, ಯಾರೆಲ್ಲ rcb ಅಭಿಮಾನಿಗಳು ಈ ಒಂದು ವಿಡಿಯೋನ ನೋಡ್ತಿದ್ದೀರಾ, ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ನಾನು ನಿಮಗೆ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗಾಯ್ಸ್. ಬಾಯ್.